ರೆಡಿ ಆಗಿದೆ ನನ್ನ ಮಗ. ಮತ್ತೆ ನಿಮ್ಗೇನೋ ಒಂದು ತೋರಿಸೋಣ ಅಂತಾನೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಏನಪ್ಪ ಅಂತೇಳಿದ್ರೆ, ಇದನ್ನು ನಿನ್ನೆ ಡಿ ಮಾರ್ಟಲ್ಲಿ ತೊಗೊಂಬಂದಿದ್ದು ಗೈಸ್. ನೋಡಿ, ನನ್ನ ಮಗಂದು ಇಲ್ಲೇ ಐತೆ. ಇದು ನನ್ನ ಮಗಂದು, ಇದು ನಂದು. ಇದು ನನ್ನ ಹತ್ರ ಇತ್ತು ಆಲ್ರೆಡಿ, are you dreaming ಅಂತ ಒಂದು. ಅದು ಎಲ್ಲಾಗ್ದಿಂದನೇ ಗೊತ್ತಿಲ್ಲ ನಂಗೆ. ಇದನ್ನು ಕವರ್ ಮಾಡ್ಕೊಂಡು ಮಲ್ಕೊಂಡ್ರೆ ಏನೋ ಒಂಥರ ನೆಮ್ಮದಿ ನಿದ್ದೆ ಬರುತ್ತೆ ಗೈಸ್. ಅದಕ್ಕೇ ಇವ್ನು ಹೇಳಿದ್ದ, ಅಮ್ಮ ನೆಕ್ಸ್ಟ್ ಸಲ ಹೋದರೆ ನಂಗೊಂದು ತೊಗೊಬರ್ಬೇಕು ಅಂತ. ಇದೇ ಬೇಕಂತೆ ಅವನಿಗೆ, ಅದಕ್ಕೆ ಇದನ್ನೇ ತೊಗೊಂಡ. ನಾನು ಇದನ್ನು ತೊಗೊಂಡೆ. ಇದು ಬಂದು I am sleepy ಅಂತ ಇದೆ, ಇದು are you dreaming ಅಂತ ಇದೆ. ಇದು ನಮ್ಮಿಬ್ರದ್ದು ಇವಾಗ. ಮತ್ತೆ ಏನು ತಗೊಂಡೆ ಅಂತಂದರೆ, ನನಗೊಂದು ಕ್ಯೂಟಾಗಿರೋ ವಾಟರ್ can ತುಂಬ ಇಷ್ಟ ಆಯಿತು ಗೈಸ್, ತೋರಿಸ್ತೀನಿ ಇದು. ಮತ್ತು ಈ ಥರ 20 ರುಪೀಸ್ ಅಷ್ಟೇ, 21 ರುಪೀಸ್ ಇದು. ನಂಗೆ ಇದು ತುಂಬ ಇಷ್ಟ. ಇದು ಆಲ್ರೆಡಿ ಈ ಥರದ್ದು ನಮ್ಮ ಮನೇಲಿ ಇತ್ತು, ಆಲ್ರೆಡಿ ನಮ್ಮ ಮನೇಲಿ ಈ ಥರದ್ದು ಇತ್ತು. ನನ್ನ ಮಗ ಕಳ್ದಾಕ್ಬಿಟ್ಟಿದ್ದಾನೆ, ಅದಕ್ಕೆ ಒಂದು 4 ಬಾಟಲ್ಸ್ ತೊಗೊಂಡ್ಬಿಟ್ಟೆ. ನನಗಂತೂ ತುಂಬಾ ಇಷ್ಟ, ಕ್ಯೂಟಾಗಿದೆ ಅಲ್ಲ, ತುಂಬಾ ಇಷ್ಟ ಆಯಿತು ನನಗೆ. ಈಗ ನಮ್ಮ ಮನೆಗೆ ಹೋಗೋಕೆ ರೆಡಿ ಆಗಿದ್ದೀನಿ. ನನ್ನ ತಮ್ಮಂಗೆ ಫೋನ್ ಮಾಡಬೇಕು. ನನ್ನ ತಮ್ಮ 3 ಗಂಟೆಗೆ ಬಾ ಅಕ್ಕ ಅಂತ ಹೇಳಿದ್ದ. ನೋಡಿ, ನನ್ನ ಮಗ ಒಂದೊಂದೇ ವಾಟರ್ can ತಂದು ತಂದು ತೋರಿಸ್ತೀನಿ. ನನ್ನ ತಮ್ಮ 3 ಗಂಟೆಗೆ ಬನ್ನಿ ಅಕ್ಕ ಅಂತ ಹೇಳಿದ್ದ. ನಾನು ಇನ್ನೂ ಇಲ್ಲೇ ಇದ್ದೀನಿ. ಇವಾಗ ಫೋನ್ ಮಾಡಬೇಕು ಅವ್ನಿಗೆ. ಆಲ್ರೆಡಿ 4 ಗಂಟೆ ಆಯಿತು. ಬನ್ನಿ ಗೈಸ್, ಹೊರಡೋಣ. ನನ್ನ ತಮ್ಮಂಗೆ ಫೋನ್ ಮಾಡ್ತೀನಿ ಇವಾಗ. ನೋಡಿ, ಇದೇ ಬ್ಯಾಗ್ ನನ್ನ ಮಗಂದು ಯೋಗ ಬ್ಯಾಗ್ ಎತ್ಕೊಂಡಿದ್ದೀನಿ. ಈ ಬ್ಯಾಗಲ್ಲೇ ನನ್ನ ಬಟ್ಟೆ ಇದೆ, ನಮ್ಮ ಅಮ್ಮ ಕೈಲಿ ಹೊಲ್ಸ್ಕೊಂಡು ಬರ್ಬೇಕಾದ್ರೆ ತೊಗೊಬರೋಣ ಅಂತ. ಓಕೆ ಗಾಯ್ಸ್, ಬನ್ನಿ, ನಮ್ಮ ಅಮ್ಮ ಮನೆಗೆ ಹೋಗ್ಬೇಕೀಗ. ಇದು ನನ್ನ ಚಾರ್ಜಿಂಗ್ ನೀವೆಲ್ಲ ನೋಡಿದ್ರಲ್ಲ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ.
ವಿಡಿಯೋನ ಪ್ಲೀಸ್.
ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ ಚಾರ್ಜಿಂಗ್ನು ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಫೋನ್ ಎತ್ಕೊಡು ಮಗನೇ, ಇನ್ನೊಂದು ಫೋನು.
ತಗೋ ಹೋಗೋಣ ಮಲ್ಕೊಳ್ಳುವಾಗ.
ಏಯ್, ಎಲ್ಲಿ ಮಲ್ಕೋತೀರಕ್ಕ?
ಅಮ್ಮಮ್ಮ ಮನೆಗೆ.
ನನ್ನ ಫೋನ್ ಇನ್ನೊಂದು ಸ್ಯಾಮ್ಸಂಗ್ ಇಲ್ಲ ಐತೆ ನೋಡು. ಓಕೆ ಗಾಯ್ಸ್, ಬನ್ನಿ, let's go, ಹೋಗೋಣ. ನನ್ನ ತಮ್ಮಂಗೆ ಒಂದು ಫೋನ್ ಮಾಡ್ಬಿಡ್ತೀನಿ, ಇಲ್ಲಾಂದರೆ ಬೈಕೊಂಡು ಅವನು ಎಷ್ಟೊತ್ತಾದರೂ ಬಂದಿಲ್ಲ, ಇವಕ್ಕಂಗೆ ಬರೋಕ್ಕೆ ಇಷ್ಟ ಇಲ್ಲ ಅಂತ ಬೈಕೊಬಿಡ್ತಾನೆ ಗೈಸ್. ಅದಕ್ಕೆ ಅವ್ನಿಗೆ ಇದೇ ನಂಬರ್, ಇದೇ ಫೋನಿಂದ ಫೋನ್ ಮಾಡಬೇಕು. ಫೋನ್ ಮಾಡಿಬಿಟ್ಟು ಅಲ್ಲಿ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಗೈಸ್, ಹೇಗೆ ಕಾಣಿಸ್ತಾ ಇದ್ದೀನಿ. ಇದೇ ನಾನು ಮೀಶೋದಲ್ಲಿ ತೊಗೊಂಡಿದ್ದು ಒಂದು ಡ್ರೆಸ್ಸು. ನಾನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ಎರಡು ಡ್ರೆಸ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಈ ಡ್ರೆಸ್ಸಲ್ಲಿ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಡ್ರೆಸ್ಸು.
ಅಕ್ಕಂಗೆ ಜೈ. ಇಲ್ಲಿ ನೋಡಿ, ಇಲ್ಲಿ.
ಇದೇ ಡ್ರೆಸ್ಸಲ್ಲಿ ಇನ್ಸ್ಟಾದಲ್ಲಿ ವಿಡಿಯೋ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ. ಇನ್ಸ್ಟಾದಲ್ಲಿ ಮಂಜುಗೌಡ ಹಾಗೆ ಶರಣ್ ಸ್ಮೈಲಿಶರು Malinimuthuraj ಅಂತ ಇನ್ಸ್ಟಾಗ್ರಾಮ್ ID ಇದೆ. 3 ಐಡಿಗಳು, ಯಾವುದಾದ್ರೂ ಒಂದು ಐಡಿಲಿ ನೀವು ನೋಡ್ಬೋದು. ನೋಡಿದರೆ ಹೇಗಿತ್ತು ಆ ವಿಡಿಯೋ ಅನ್ನೋದನ್ನ ಇದೇ ವಿಡಿಯೋದಲ್ಲಿ ಕಮೆಂಟ್ ಮಾಡಿ.
ಅಮ್ಮ ಚೆನ್ನಾಯ್ತಾ?
ನಮ್ಮ ಅಮ್ಮ ನೋಡಿ ಡ್ರೆಸ್ ಬಗ್ಗೆ ಏನು ಹೇಳಿದ್ರು ಅಂತ.
ಸೂಪರ್ ಆಯ್ತಮ್ಮ. ಮೀಶೋದಲ್ಲಿ ತಗೊಂಡಿದ್ದು.
ಹೌದಾ, ಚೆನ್ನಾಗಿದೆ.
ಹೊಲ್ಸ್ಕೋಬೇಕು ನಿನ್ನ ಹತ್ರ, ಅದಕ್ಕೆ ಬಂದೆ ಮಂಜ. ಇದನ್ನೇ ಹಾಕು ಹಾಕು ಅಂದ.
ಎಷ್ಟು?
ಇದು 600 ರೂಪಾಯಿನೋ.
ಅಮ್ಮ, ನನಗೊಂದು ಬುಕ್ ಮಾಡು.
ಚೆನ್ನಾಯ್ತಾನೆ?
ಚೆನ್ನಾಗೈತೆ, 600 ರೂಪಾಯಿ ಪರವಾಗಿಲ್ಲ. ಇವಾಗೆಲ್ಲ ಈ ಥರನೇ ಬಂದಿರೋದು.
ಹೌದು.
ಐಸ್ ಕ್ರೀಮ್ ತೆಗಿಮಾ,
ಡೋನಟ್ ಐಸ್ ಕ್ರೀಮ್
ಐಸ್ ಕ್ರೀಮ್ ಮಾತ್ರ ತೆಗಿ. ನಾನು ಒಳ್ಳೆ ತಿರ್ಕೊಳ್ಳಿ ತೆಗಿಲ್ವಾ?
ಏನಿಲ್ಲ, ನೀಟಾಗಿ ಇದೆ.
ಚೆನ್ನಾಗಿದ್ದೀನಾ ಅಮ್ಮ? ತಟ್ಟೆ ಬೇಡಮ್ಮ,
ಅಂದರೆ ಊರ ಹಗಲ ತಂದವನೆ.
ನಿಮ್ಗೆ ಊಟ ಹಾಕ್ಬಿಡ್ತೇವ. ನನಗೆ ಇಷ್ಟ ಇಲ್ಲಪ್ಪ. ಲೈಟ್ ಯಾಕೆ?
ಮುಕ್ತ ನನಗೆ ಅದು.
ನನ್ನ ಹತ್ರ ನಾವು ಸ್ಕೂಲಿಂದ ಕರ್ಕೊಂಬಂದಾಗ ಇದನ್ನೇ ತೆಗೆಸ್ಕೊಂಡಿದ್ದೀವಿ ನಾವು.
ಪಾಪುನಾ ಅವನಿಗಿದೆ ಇಷ್ಟ.
ಅದನ್ನೇ ಕರ್ಕೊಂಡು
ಡ್ರೆಸ್ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ತೋರಿಸ್ತೀನಿ ನೋಡಿ. ಇದು ನಾನು ಅವಾಗಲೇ ಹಾಕ್ಕೊಂಡಿದ್ದಲ್ಲ ಆ ಡ್ರೆಸ್ಸು. ಇದು ಬಂದು ಫುಲ್ ಲಾಂಗ್ ಬರುತ್ತೆ ನಿಮಗೆ. ಬಂದು ಇಷ್ಟು ಬರುತ್ತೆ, ಕಾಣಿಸ್ತಾನೆ ಇಲ್ಲ. ಇದು ನೋಡಿ ಫುಲ್ ಲಾಂಗ್ ಬರುತ್ತೆ. ಮತ್ತು ಇದು ಬಂದು ಇಲ್ಲೇ ಕಟ್ ಆಯ್ತಾ ಆಯ್ತಾ. ಇದು ಬಂದು ನನ್ನ ತಮ್ಮಂದು ವಿಡಿಯೋ ಮಾಡೋ ರೂಮು. ಇಲ್ಲಿ ಮಾಡ್ತಿದ್ದೀನಿ, ಸ್ವಲ್ಪ ಬೆಳಕಲ್ಲಿ ನೀಟಾಗಿ ಕಾಣಿಸುತ್ತೆ ಅಂತ. ಈ ಡ್ರೆಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು, ನನ್ನ ಫೇವ್ರೇಟ್ ಅಂತಾನು. ಮತ್ತು ಇದು ಅದಕ್ಕೆ ವೇಲು ಮಾತ್ರ ಸೂಪರಾಗಿದೆ. ಈ ಥರ ವೇಲಿದ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ, ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು ಅಂತ. ಇದು ವೇಲು. ಮತ್ತು ಬಂದು ಇದು ಪ್ಯಾಂಟ್. ಈ ಪ್ಯಾಂಟು ಚೆನ್ನಾಗಿದೆ. ಅಮ್ಮ
ನೋಡಮ್ಮ, ಫ್ಯಾಮಿಲಿ I love you.
ಓ
ಅದಕ್ಕೆ ಕೇಳಿದೆ ನೀನು ನಿಮ್ಮಪ್ಪ ನಿಮ್ಮಮ್ಮನ ಅಂತ.
ಹಾಂ,
ಇವತ್ತೆಲ್ಲರೂ
ಆವಾಗಲೇ ವಿಡಿಯೋ ಆನೇ ಮಾಡಿಲ್ಲ ಅಮ್ಮ, ಹಂಗೆ ತೋರಿಸ್ತಾ ಇದ್ದೀನಿ.
ಹೌದಾ?
ಅಯ್ಯೋ, ಮತ್ತೆ ಇವಾಗ ತೋರಿಸ್ತಾ ಇದ್ದೀನಿ. ಇದು ನೋಡಿ ಚೆನ್ನಾಗಿದೆ. ಇದು ಕಾಲ ಹತ್ರ ಬರೋದು. ಇದು ಸ್ಟಿಚ್ ಹಾಕ್ಸ್ಕೋಬೇಕು ನಾನು ಅಮ್ಮ ಹತ್ರ, ಅದಕ್ಕೆ ನಾನು ತೊಗೊಂಡು ಬಂದಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು ಬಟ್ಟೆ. ನೀವು ಅಕಸ್ಮಾತ್ ನೋಡಿ ನಂಗೆ ಹೇಗೆ ಕಾಣಿಸ್ತಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ.
ಹೋಮೋ.
HOME.
ಹಾ, ಕರೆಕ್ಟಾಗಿ ಹೇಳ್ದೆ ನಾನು.
ಹೌದಾ?
ಏನಿಲ್ಲ.
ನನ್ನ ಮಗ ಹೇಳಿಲ್ವಾ?
ಅವನೇ ಕೇಳ್ಕೊಂಡ್ ಬಂದಿರೋದು.
ಹೌದಾ?
ಒಂದೊಂದು ಅವನು ಚಿಕ್ಕ ಚಿಕ್ಕ ಸ್ವಲ್ಪ ಜ್ಞಾಪಕ ಇದೆ.
ಇದು ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ. ನಂಗಂತೂ ತುಂಬಾ ಇಷ್ಟ ಆಯಿತು. ಇದು ಈ ಪ್ಯಾಂಟು ಚೆನ್ನಾಗಿದೆ ಕ್ವಾಲಿಟಿ. ಮತ್ತು ಇದಕ್ಕೆ ಸ್ಟಿಚ್ ಹಾಕ್ಸ್ಕೊಬೇಕು. ಮತ್ತು ಇದು ಬಂದು ನಾನು ಡೈಲಿ ವೇರ್ಗೆ ತೊಗೊಂಡಿರೋದು. ಇದು ನೋಡಿ, ನನಗೆ ಬ್ಲ್ಯಾಕ್ ಅಂದರೆ I love black. ನಂಗೆ ಬ್ಲ್ಯಾಕ್ ಅಂದರೆ ತುಂಬಾ ಇಷ್ಟ, ಯಾಕಂದರೆ ನನಗೂ ಬ್ಲ್ಯಾಕ್ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಇವತ್ತು ಸ್ಟಿಚಿಂಗ್ ಹಾಕ್ಸ್ಕೊತೀನಿ. ಆದರೆ ನಿಮಗೆ ನಾಳೆ ಇದ್ರದ್ದು ವೀಡಿಯೋ ಹಾಕ್ತೀನಿ, ಹೆಂಗೆ ಕಾಣಿಸ್ತೀನಿ ಏನು ಅನ್ನೋದು ಮನೆಯಲ್ಲಿ. ನೋಡಿ, ಇದೀಗ ಬರುತ್ತೆ. ಇದೊಂದು ಟಾಪು ಮತ್ತು ಇದಕ್ಕೆ ಪ್ಯಾಂಟ್ ಕೂಡ ಬರುತ್ತೆ ಈ ಥರ. ನನಗೆ ಆಲ್ಮೋಸ್ಟ್ ಇವಾಗ ಈ ಥರನೇ ಇಷ್ಟ ಆಗ್ತಿದೆ. ಈ ಲೆಗಿನ್ಸ್ ಎಲ್ಲ ಇಷ್ಟನೇ ಆಗ್ತಾರೆ. ಎಷ್ಟೇ ಕ್ವಾಲಿಟಿ ತೊಗೊಂಡ್ರು ಏನೆಲ್ಲ ಒಂದು ಡ್ಯಾಮೇಜ್ಗಳಾಗ್ತಾ ಇರುತ್ತೆ. ಹೇಗೆ ಅನ್ನಿಸ್ತು ಇವೆರಡು ಡ್ರೆಸ್ಸಲ್ಲಿ ನಿಮಗೆ ಫೇವ್ರೆಟ್ ಡ್ರೆಸ್ ಯಾವುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಇನ್ನೊಂದು ಪ್ಯಾಂಟ್ ತೋರಿಸ್ತೀನಿ ನಾನು. ಇದು ಒಂದು ಪ್ಯಾಂಟ್ ತೊಗೊಂಡೆ ಮೀಶೋದಲ್ಲಿ. ಆ್ಯಕ್ಚುಲಿ ನಾನು ಒಂದು ಪ್ಯಾಂಟ್ ತೊಗೊಂಡಿದ್ದೆ ಈ ಥರದ್ರಲ್ಲಿ, ಒಂದು ಈ ಥರ ಫ್ಯಾಬ್ರಿಕಲ್ಲಿ ಒಂದು ಚೆನ್ನಾಗಿತ್ತು, ನನಗೆ ಚೆನ್ನಾಗಿ ಕಾಣಿಸ್ತಿತ್ತು. ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಸೊ ಅದೇ ಥರ ಕ್ವಾಲಿಟಿ ಅಂತ ಅಂದ್ಕೊಂಡು ಮೀಶೋದಲ್ಲಿ ತರಿಸಿದ್ದು. ಬಟ್ ಇದು ಬೇರೆ ಕ್ವಾಲಿಟಿ ಆದರೂ ಈ ಬಟ್ಟೆನೂ ಒಂಥರ ಚೆನ್ನಾಗಿದೆ. ಏನಂದರೆ ನಂಗೆ ಇಷ್ಟ ಆಯಿತು. ಸ್ವಲ್ಪ ನಂಗೆ ಲೂಸ್ ಇದೆ ಇಲ್ಲಿ. ಓಕೆ, it's okay, adjust ಆಗುತ್ತೆ. ಒಟ್ನಲ್ಲಿ ಇಷ್ಟ ಆಯಿತು, ಇದು ಚೆನ್ನಾಗಿದೆ. ಪ್ಯಾಂಟ್ ಒಂಥರ ಅಲ್ಲಿ ಈ ಬ್ಲ್ಯಾಕ್ ಇದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಇದು ಮೀಶೋದಲ್ಲೇ ತೊಗೊಂಡಿದ್ದು. ಬೇಕಾದರೆ ಇದು ಮೂರಿದ್ರೂ ನಾನು ನಿಮಗೆ ಇದ್ರ ಜೊತೆ ಒಂದು ಬ್ಲ್ಯಾಕ್ ಪ್ಯಾಂಟ್ ಕೂಡ ಬಂದಿದೆ. ಬ್ಲ್ಯಾಕ್ ಮತ್ತು ಪಿಂಕ್ ಎರಡು ಒಟ್ಟಿಗೆ ತೊಗೊಂಡಿದ್ದು. ಮತ್ತು ನಿಮಗೆ ಈ ಮೂರಿದ್ರೂ ಡಿಸ್ಕ್ರಿಪ್ಷನಲ್ಲಿ ಡೀಟೇಲಾಗಿ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಯಾವ್ದಾದ್ರು ಪ್ರಾಡಕ್ಟ್ ಬೇಕು ಅಂತ ಹೇಳಿದ್ರೆ ಆ ಡಿಸ್ಕ್ರಿಪ್ಷನಲ್ಲಿ ನೋಡಿ, ನಿಮಗೆ ಸಂಪೂರ್ಣವಾಗಿ ಅದ್ರ ಬಗ್ಗೆ ಡೀಟೇಲ್ಸ್ ಸಿಗುತ್ತೆ. ಓಕೆನಾ? ಈ ವಿಡಿಯೋನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Keep watching.